ಉಡುಪಿ ಶ್ರೀ ಕೃಷ್ಣ ಮಠ, ಪರ್ಯಾಯ ಪುತ್ತಿಗೆ ಮಠ ಹಾಗೂ ಉಡುಪಿ ಜಿಲ್ಲಾ ಶ್ರೀ ಕನಕದಾಸ ಸಮಾಜ ಸೇವಾ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಕನಕದಾಸರ ಐನೂರ ಮೂವತ್ತ ಏಳನೇ ಜಯಂತಿ ಮಹೋತ್ಸವ ಹಾಗೂ ಮುನ್ನೂರ ಐವತ್ತ ಒಂದು ಕುಂಭ ಕಳಸ ಮೆರವಣಿಗೆ ಇದೇ ನವೆಂಬರ್ ಹದಿನೆಂಟರಂದು ಉಡುಪಿಯಲ್ಲಿ ನಡೆಯಲಿದೆ ಎಂದು ಸಂಘದ ಖಜಾಂಚಿ ವಗೇನಪ್ಪ ಯಳಮಲ್ಲಿ ತಿಳಿಸಿದ್ದಾರೆ. ಉಡುಪಿಯಲ್ಲಿಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಪ್ರಭಾವತಿ ಕೆಆರ್ ಕುಂಭ ಕಳಸ ಮೆರವಣಿಗೆಗೆ ಚಾಲನೆಯನ್ನ ನೀಡಲಿದ್ದಾರೆ. ಬಳಿಕ ಉಡುಪಿ ಜೋಡುಕಟ್ಟೆಯಿಂದ ಕೃಷ್ಣ ಮಠದ ಕನಕದಾಸ ಮಂದಿರದವರೆಗೆ ಮೆರವಣಿಗೆ ನಡೆಯಲಿದೆ ಎಂದರು.
ಹಾಗೂ ಪರ್ಯಾಯ ಶ್ರೀ ಪುತ್ತಿಗೆ ಮಠ ಶ್ರೀಕೃಷ್ಣ ಮಠ ಉಡುಪಿ ಇವರ ಸಂಯುಕ್ತ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ನಮ್ಮ ಕನಕದಾಸ ಪ್ರತಿ ವರ್ಷದಂತೆ ಮುನ್ನೂರ ಪ್ರತಿ ವರ್ಷದಂತೆ ಐದುನೂರ ಮೂವತ್ತೇಳನೇ ಕನಕ ಜಯಂತಿ ಉತ್ಸವ ಆಚರಣೆಯನ್ನು ಮಾಡುತ್ತಿದ್ದೇವೆ. ಇದರ ಪ್ರಯುಕ್ತ ಮುನ್ನೂರ ಐವತ್ತೊಂದು ಕುಂಭ ಕಳಸ ಮೆರವಣಿಗೆ ಭುಜಂಗ ಪಾರ್ಕ ಅಜ್ಜರ್ಕಾಡಿಂದ ಹೊರಟು ಉಡುಪಿ ಜೋಡುಕಟ್ಟೆಯಿಂದ ಶ್ರೀಕೃಷ್ಣ ಮಠ ಸಂತ ಶ್ರೇಷ್ಠ ಶ್ರೀ ಕನಕದಾಸ ಮಂದಿರವರೆಗೆ ಕುಂಭ ಕಳಸ ಮೆರವಣಿಗೆ ಮೆರವಣಿಗೆ ಸಮಾರಂಭ ಬೆಳಗ್ಗೆ ಹನ್ನೊಂದು ಗಂಟೆಗೆ ನೆರವೇರುತ್ತದೆ. ಅಲ್ಲಿಂದ ಮೆರವಣಿಗೆ ಹೊರಟು ಮಧ್ಯಾಹ್ನ ಒಂದು ಗಂಟೆಗೆ ಸಂತ ಶ್ರೀ ಕನಕದಾಸರ ವಿಶೇಷ ಪೂಜೆ ಶ್ರೀ ಪುತ್ತಿಗೆ ಮಠ ಶ್ರೀಗಳಿಂದ ನೆರವೇರಿಸಲ್ಪಡುತ್ತದೆ. ಮಧ್ಯಾಹ್ನ ಗಂಟೆ ಒಂದು ಮೂವತ್ತರಿಂದ ಎರಡು ಮೂವತ್ತರವರೆಗೆ ಕನಕದಾಸ ಕೀರ್ತನೆಗಳು, ಹಾಡುಗಳು ಮತ್ತು ಲಕ್ಷ್ಮೀನಾರಾಯಣ ಉಪಾಧ್ಯಾಯರ ಬಳಗದಿಂದ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಲಾಗುತ್ತದೆ. ಮಧ್ಯಾಹ್ನ ಎರಡು ಮೂವತ್ತರಿಂದ ಸಭಾ ಕಾರ್ಯಕ್ರಮ ರಾಜಾಂಗಣ ಶ್ರೀಕೃಷ್ಣ ಮಠದಲ್ಲಿ ನಡೆಯಲಾಗುವುದು. ಆಶೀರ್ವಚನ ಹಾಗೂ ದಿವ್ಯ ಸಾನ್ನಿಧ್ಯ ಪರ್ಯಾಯ ಶ್ರೀ.